ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ. ಎರಡನೇ ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವಿಂದು ನಮ್ಮ ಫೌಂಡೇಶನಲ್ ಲಿಟ್ರಸಿ ಮತ್ತು ನ್ಯೂಮರಸಿಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋಣ ಹಾಗೂ ಆರಂಭಿಕ ಭಾಷೆ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂತೆ ಹೇಗೆ ನಾವು ತಯಾರಿಯನ್ನು ಮಾಡ್ಕೊಳ್ಬೇಕಾಗಿದೆ ಅನ್ನೋದನ್ನು ಚರ್ಚೆ ಮಾಡೋಣ. ಮುಖ್ಯವಾಗಿ ಆ, ನಮ್ಮ ತರಗತಿ ಪ್ರಕ್ರಿಯೆ ಪ್ರಾರಂಭಿಸುವ ಮುನ್ನ ನಮ್ಮ ತರಗತಿಯ ಸ್ಟ್ರಕ್ಚರನ್ನು ಒಮ್ಮೆ ಗಮನಿಸಬೇಕಾಗಿದೆ. ಅದರಲ್ಲಿ ನಮ್ಮ ತರಗತಿಯ ಒಳಗಿರುವಂತಹ ಏನೆಲ್ಲ ಅಂಶಗಳು ಇದ್ದಾವೆ, ಅವು ಸರಿ ಇದ್ದಾವ, ಅವು ನಮ್ಮ ಮಕ್ಕಳಿಗೆ ಫೀಸಿಬಲ್ ಆಗಿದ್ದಾವ, ಎಟುಕು ಹಾಗೆ ಇದ್ದಾವ, ಅವು ಮಕ್ಕಳಿಗೆ ಪೂರಕವಾಗಿದ್ದಾವ ಅನ್ನೋದನ್ನು ಒಂದ್ಸಲ ನಮ್ಮ ತರಗತಿ ಪ್ರಕ್ರಿಯೆಯನ್ನು ಗಮನಿಸೋಣ. ತರಗತಿ ಎನ್ನುವುದು ಒಂದು ನಾಲ್ಕು ಗೋಡೆಗಳ ಒಂದು ಅದ್ಭುತವಾದ ಸ್ಥಳ. ಪ್ರತಿ ಗೋಡೆಯು ಕೂಡ ಮಕ್ಕಳ ಕಲಿಕೆಯನ್ನು ಹೆಚ್ಚಿಸಲಿಕ್ಕೆ, ನಿಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಲಿಕ್ಕೆ, ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಕೆಲಸ ಮಾಡುತ್ತೆ. ಹೀಗಾಗಿ ನಿಮ್ಮ ತರಗತಿ ಕೋಣೆಯನ್ನು ಸಜ್ಜುಗೊಳಿಸುವುದು ಬಹಳ ಮುಖ್ಯವಾಗಿದೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಲಿಟ್ರೇಸಿಗೆ ಸಂಬಂಧಪಟ್ಟಂತೆ, ನ್ಯೂಮರಸಿಗೆ ಸಂಬಂಧಪಟ್ಟಂತೆ ಹಾಗೂ ತರಗತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಾವು ಮೊದಲಿಗೆ ಲಿಟ್ರಸಿ ಅಂತ ನೋಡಿದಾಗ, ಮಗುವಿನ ಸಾಕ್ಷರತೆಯನ್ನು ಗಮನಿಸಿದಾಗ, ನಮ್ಮ ತರಗತಿ ಕೋಣೆಯು ಕೋಣೆಯು ಪ್ರಿಂಟ್ ರಿಚ್ ಎನ್ವೈರ್ಮೆಂಟಿಂದ ಕೂಡಿರಬೇಕು. ಅಂದರೆ ನಿಮ್ಮ ತರಗತಿ ಕೋಣೆಯನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಲ್ಲಿ ಎಷ್ಟು ಪ್ರಿಂಟೆಡ್ ಮಟೀರಿಯಲ್ಸ್ಗಳು ಮತ್ತು ಎಷ್ಟು ನಿಮ್ಮ ಕೈ ಬರಹದ ಮಟೀರಿಯಲ್ಸ್ಗಳು, ಎಷ್ಟು ಚಿತ್ರಪಟಗಳು ಮತ್ತು ಎಷ್ಟು ಗೋಡೆಗಳಲ್ಲಿ ಮಕ್ಕಳಿಗೆ ಬೇಕಾಗಿರುವಂಥ ಶೈಕ್ಷಣಿಕ ಅವೇರ್ನೆಸ್, ಶೈಕ್ಷಣಿಕ ಅಂಶಗಳು ಒಳಗೊಂಡಿದೆ ಅನ್ನೋದನ್ನು ನಾವು ನೋಡಬೇಕು. ಅದರಲ್ಲಿ ಡೆಕೋರೇಟಿವ್ ಡಿಸ್ಪ್ಲೇ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ತರಗತಿ ಕೋಣೆ ಡೆಕೋರೇಟಿವ್ ಆಗಿರುವ ಹಾಗೆ ನೋಡಿಕೊಳ್ಳುವಂಥದ್ದು ಮತ್ತು ಮಕ್ಕಳು ಅದರಲ್ಲಿ ಹೇಗೆ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅನ್ನೋದನ್ನು ಗಮನಿಸುವಂಥದ್ದು. ಇವೆಲ್ಲವೂ ಕೂಡ, ಅಂದರೆ ಡೆಕೋರೇಟ್ ಆಗಿರುವಂತಹ ಪ್ರಕ್ರಿಯೆ ಮತ್ತು ಡೆಕೋರೇಟ್ ಇಲ್ಲದೆ ಇರುವಂತಹ ಪ್ರಕ್ರಿಯೆ ಎರಡೂ ಕೂಡ ಮಕ್ಕಳು ಇನ್ವಾಲ್ವ್ಮೆಂಟ್ ಆಗಿ ಹೇಗೆ ಅದನ್ನು ಬಳಸ್ತಾ ಇದ್ದಾರೆ. ಎರಡು ರೀತಿಯ ನಾವು ಡೆಕೋರೇಟನ್ನು ನೋಡ್ತೇವೆ, ಅಂದರೆ ಸೌಂದರ್ಯೀಕರಣವನ್ನು ನೋಡ್ತೇವೆ ನಮ್ಮ ತರಗತಿ ಪ್ರಕ್ರಿಯೆ ಒಳಗಡೆ. ಒಂದು, ಮಗು ಅದನ್ನು ನೋಡಿ ಓದಿ ಅರ್ಥ ಮಾಡಿಕೊಳ್ಳುವಂಥದ್ದು. ಎರಡು, ಇನ್ನು ಅದನ್ನು ಕೈಯಲ್ಲಿ ತಗೊಂಡು ನೋಡಿ ಓದಿ ಅರ್ಥ ಮಾಡಿಕೊಂಡು ವಾಪಸ್ ಇಡುವಂಥದ್ದು ಅನ್ನು ನಾವು ನೋಡ್ತೇವೆ. ಅದನ್ನು ನಾವು ಪ್ರಿಂಟ್ ರಿಚ್ ಎನ್ವೈರ್ನಮೆಂಟ್ ಅಂತ ಕರಿತೀವಿ. ಹಾಗೆ ಈ ವಿಭಿನ್ನತೆಗಳನ್ನು ಹೇಗೆ ತರಲಿಕ್ಕೆ ಸಾಧ್ಯ ಆಗುತ್ತೆ? ಒಂದು ತರಗತಿ ಪ್ರಕ್ರಿಯೆಯಲ್ಲಿ ತರಗತಿ ಕೋಣೆಯನ್ನು ಮಕ್ಕಳ ಕಲಿಕೆಯ ಭಾಗವಾಗಿ ವಿಭಿನ್ನತೆ ಹೇಗೆ ತರಲಿಕ್ಕಾಗತ್ತೆ ಅನ್ನೋದನ್ನು ಕೂಡ ನಾವು ನೋಡಬೇಕು. ಒಂದು ತರಗತಿ ಪ್ರಕ್ರಿಯೆಯನ್ನು ಸುಸಜ್ಜಿತಗೊಳಿಸಲಿಕ್ಕೆ, ಮಕ್ಕಳು ಕಲಿಯುವಂಥ ವಾತಾವರಣ ಸೃಷ್ಟಿಯಾಗಲಿಕ್ಕೆ ಪ್ರತಿ ಗೋಡೆಯೂ ಕೂಡ ನೀವು ವಿಷಯವಾರು ಹಾಕ್ಬೋದು ಅಥವಾ ವಿಷಯದ ಆಚೆಯೂ ಕೂಡ ನೀವು ಥಿಂಕ್ ಮಾಡ್ಬೋದು. ಮಕ್ಕಳು ಓದಿ ಅರ್ಥ ಮಾಡಿಕೊಂಡು ನೆನಪಿಟ್ಟುಕೊಳ್ಳುವಂತಹ ಪ್ರಕ್ರಿಯೆಯನ್ನು ನೀವಲ್ಲಿ ಮಾಡಬೇಕಾಗುತ್ತೆ. ಸೊ ಇದು ತರಗತಿ ಕೋಣೆಯನ್ನು ಸೌಂದರ್ಯೀಕರಣಗೊಳಿಸುವಂತಹ ಪ್ರಕ್ರಿಯೆ. ನಿಮ್ಮ ಕಪ್ಪು ಹಲಗೆ ಸರಿಯಾಗಿದೆಯಾ? ನಿಮ್ಮ ಪುಸ್ತಕಗಳು ಇರುವ ಜಾಗದಲ್ಲಿದೆಯಾ? ಪ್ರಿಂಟ್ ರಿಚ್ ಎನ್ವೈರ್ಮೆಂಟ್ ನಾವೇನು ಹೇಳ್ತಾ ಇದ್ದೀವಿ, ಚಾರ್ಟ್ಸ್ಗಳಾಗಲಿ ಅಥವಾ ಬೇರೆ ಬೇರೆ ವಿಚಾರಗಳಾಗಲಿ ಅವೆಲ್ಲವೂ ಕೂಡ ಜಾಗದಲ್ಲಿದ್ದಾವೆ. ಇದ್ದರೆ ಅವು ಮಕ್ಕಳಿಗೆ ಅನುಕೂಲಕರವಾದ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಿದ್ದಾವ ಅನ್ನೋದನ್ನು ನಾವು ಗಮನಿಸಬೇಕು. ಇದರಲ್ಲಿ ಮುಖ್ಯವಾಗಿ ಶಿಕ್ಷಕರಾಗಿರುವಂಥವರ ಆದ್ಯ ಕರ್ತವ್ಯ ಏನು ಅಂತಂದರೆ, ಪ್ರತಿಯೊಂದು ನಿಮ್ಮ ತರಗತಿಯಲ್ಲಿರುವಂಥ ಪ್ರತಿಯೊಂದು ಕೂಡ ಮಗುವಿನ ಕಲಿಕೆಯ ಮಟ್ಟಕ್ಕೆ ಇವೆಯೇ ಅನ್ನೋದನ್ನು ಮತ್ತೊಮ್ಮೆ ಮಗದೊಮ್ಮೆ ಪರಿಶೀಲಿಸಿಕೊಳ್ಬೇಕು. ನಿಮಗೆ ಮಕ್ಕಳು ಎಂಟರ್ ಆಗ್ತಿದ್ದಂಗೆ, ತರಗತಿ ಪ್ರಕ್ರಿಯೆಗೆ ಎಂಟರ್ ಆಗ್ತಿದ್ದಂಗೆ ಅವರು ಅಟ್ರಾಕ್ಟ್ ಆಗಿ ಒಳಗಡೆ ಬರಲಿಕ್ಕೆ, ಅವರ ಮನಸ್ಸು ಈ ಕಡೆ ಕ್ಲಾಸ್ ರೂಮಿನ ಒಳಗಡೆ ಸೆಳಿಲಿಕ್ಕೆ ಬೇಕಾಗುವಂಥ ಅಂಶಗಳನ್ನು ಗಮನಿಸಬೇಕು. ಸಾಮಾನ್ಯವಾಗಿ ನೀವು ಗಮನಿಸಿದ್ರೆ ಮಕ್ಕಳು ತರಗತಿಯಿಂದ ಹೊರಗೆ ಹೋಗಲಿಕ್ಕೆ ಹೆಚ್ಚು ಇಷ್ಟಪಡ್ತಾರೆ ವಿನಃ ತರಗತಿಯ ಒಳಗೆ ಬರಲಿಕ್ಕೆ ಬಹಳ ಕಡಿಮೆ ಇಷ್ಟಪಡ್ತಾರೆ. ಯಾವ ನಿಮ್ಮ ತರಗತಿ ಒಳಗಡೆ ಮಕ್ಕಳು ಒಳಗಡೆ ಬರಲಿಕ್ಕೆ ಹೆಚ್ಚು ಇಷ್ಟಪಡ್ತಾರೋ ಅಲ್ಲಿ ಒಬ್ಬ ಶಿಕ್ಷಕ ತನ್ನ ಸಾರ್ಥಕತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ತರಗತಿ ಕೋಣೆ ಒಳಗಡೆ ನಾನು ಹೋದರೆ ನನಗೆ ಬೇಕಾಗಿರುವಂಥದ್ದೆಲ್ಲವೂ ಸಿಗುತ್ತೆ ಅನ್ನುವಂತಹ ಮನಸ್ಥಿತಿ ಮಕ್ಕಳಲ್ಲಿ ಬೆಳೆಸಬೇಕಾಗಿರುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಇದೆ. ಇದು ಹೇಗೆ ಸಾಧ್ಯವಾಗ್ತದಂದರೆ, ನಿಮ್ಮ ತರಗತಿ ಕೋಣೆ ಆ ರೀತಿಯಲ್ಲಿ ಸಜ್ಜುಗೊಳಿಸಿದ್ರೆ, ಸುಸಜ್ಜಿತವಾಗಿದ್ದರೆ ಮಾತ್ರ ಈ ಪ್ರಕ್ರಿಯೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿರುವಂಥವರು ನಾವೆಲ್ಲರೂ ಕೂಡ ಆ ಶಾಲೆಗಳಲ್ಲಿ ತರಗತಿ ಕೋಣೆಯಲ್ಲಿರುವಂತಹ ಎಲ್ಲ ವಸ್ತುಗಳನ್ನು, ಮಟೀರಿಯಲ್ಸ್ಗಳನ್ನು, ಏಡ್ಸ್ಗಳನ್ನು, ಟೀಚಿಂಗ್ ಏಡ್ಸ್ಗಳನ್ನು ಸುಸಜ್ಜಿತವಾಗಿಟ್ಟುಕೊಳ್ಳೋದ್ರ ಜೊತೆಗೆ ಅವುಗಳು ಮಕ್ಕಳ ಮಟ್ಟಕ್ಕೆ ಇವೆಯೇ ಅನ್ನೋದನ್ನು ಪರಿಶೀಲಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈಗ ನಾವು ಮುಂದೆ ಹೋಗ್ತಾ ತರಗತಿ ಕೋಣೆಯನ್ನು ಸಜ್ಜುಗೊಳಿಸಿದ ನಂತರ ಮಕ್ಕಳಿಗೆ ಪುಸ್ತಕ ಓದುವುದಕ್ಕೆ ಅವಕಾಶಗಳನ್ನು ಮಾಡಿಕೊಡಬೇಕಾಗಿರುವಂಥದ್ದು ಅವಶ್ಯಕತೆ. ಪ್ರತಿನಿತ್ಯವೂ ಕೆಲವು ಮಕ್ಕಳ ಮಟ್ಟಕ್ಕೆ ಇರುವಂತಹ ಗ್ರಂಥಾಲಯದ ಪುಸ್ತಕಗಳನ್ನು ಓದಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡುವಂಥದ್ದು. ಓದುವುದರಲ್ಲಿ ಎರಡು ರೀತಿಯ ಅವಕಾಶಗಳನ್ನು ಮಾಡಿಕೊಡ್ತೀವಿ. ನಾವೀಗ ನ್ಯೂಮರಸಿ ಮತ್ತು ಲಿಟ್ರಸಿ ಮಾತಾಡ್ತಾ ಇರೋದ್ರಿಂದ ಮಕ್ಕಳಿಗೆ ಹೆಚ್ಚು ಗಟ್ಟಿ ಓದುವಿನ ಅವಕಾಶವನ್ನು ಮಾಡಿಕೊಡಬೇಕು.
ಖಾರ ಪಕಡ್ सकत
ಕೆಲವೊಮ್ಮೆ ಶಿಕ್ಷಕರಾದವರು ಆ ಓದಿರುವಂಥ ಪುಸ್ತಕದ ಕುರಿತು ಮಕ್ಕಳೊಂದಿಗೆ ಚರ್ಚಿಸಬೇಕಿದೆ. ಮತ್ತು ಅಲ್ಲಿ ಅವರ ಆಲೋಚನೆಗಳು, ಅವರ ವ್ಯೂಸ್ಗಳು, ಅವರ ವಿಚಾರಗಳಿಗೆ ತಕ್ಕಂತೆ ನಿಮ್ಮ ಚರ್ಚಾ ಪ್ರಕ್ರಿಯೆಯನ್ನು ಮಕ್ಕಳೊಂದಿಗೆ ಮಾಡಬೇಕಿದೆ. ಹಾಗೆ ಮಕ್ಕಳು ಪುಸ್ತಕವನ್ನು ಓದಿ ಚರ್ಚೆ ಮಾಡಿದ ನಂತರ ಪುಸ್ತಕದ ಕುರಿತು ಅವರು ಬರೀಲಿಕ್ಕೆ ಸಾಮರ್ಥ್ಯರಿದ್ದರೆ ಅವರಿಗೆ ಬರೆಯುವ ಪ್ರಕ್ರಿಯೆಯನ್ನು, ಅವರು ಚಿತ್ರ ಬಿಡಿಸಲಿಕ್ಕೆ ಸಾಮರ್ಥ್ಯರಿದ್ದರೆ ಚಿತ್ರ ಬಿಡಿಸುವ ಪ್ರಕ್ರಿಯೆಯನ್ನು ನಾವು ಮಕ್ಕಳಿಗೆ ಮಾಡಿಕೊಡ್ಬೇಕಾಗತ್ತೆ. ಅಲ್ಲಿ ಅರ್ಥಪೂರ್ಣ ಪದಗಳನ್ನು ಹೊರತೆಗೆಯುವಂಥದ್ದು, ಅರ್ಥಪೂರ್ಣ ವಾಕ್ಯಗಳನ್ನು ಹೊರತೆಗೆಯುವಂಥದ್ದು ಮಾಡಿದ್ರೆ ನಾವು ಬೇಕಾಗಿರುವಂಥ ರಿಸಲ್ಟನ್ನು ನೋಡಲಿಕ್ಕೆ, ಫಲಿತಾಂಶವನ್ನು ನೋಡಲಿಕ್ಕೆ, ಶೈಕ್ಷಣಿಕ ಬದಲಾವಣೆಯನ್ನು ನೋಡಲಿಕ್ಕೆ ಅವಕಾಶಗಳಿದೆ. ಹೀಗಾಗಿ ಆ ಶಿಕ್ಷಕರು ಈ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕು. ಇನ್ನು ನಾವು ನ್ಯೂಮರಸಿಯನ್ನು ಮಾತನಾಡೋದಾದರೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಮತ್ತು ಫಿಸಿಕಲ್ ಆಬ್ಜೆಕ್ಟ್ಸ್ ಎರಡೂ ಕೂಡ ತುಂಬ ಮುಖ್ಯ ಆಗ್ತವೆ. ನಿಮಗೆಲ್ಲ ನೆನಪಿರ್ಬೋದು ನಾವೆಲ್ಲ ಹೇಗೆ ಗಣಿತವನ್ನು ಕಲ್ತಿದ್ದೀವಿ ಅಂತ. ಬಹುತೇಕ ನಮಗೆಲ್ರಿಗೂ ಕೂಡ ಗಣಿತ ಮಾಸ್ತರ್ ನೆನಪಿದ್ದೇ ಇರ್ತಾನೆ. ಎರಡು ರೀತಿಯಲ್ಲಿ, ಒಂದು, ನಾವು ತುಂಬ ಆ ಗಣಿತದಲ್ಲಿ ಜಾಣರಿದ್ದು ಆಸಕ್ತರಿದ್ದರೆ ಪ್ರೀತಿಯಿಂದ ನೆನಪಿರ್ತಾನೆ. ಇಲ್ಲ, ನಾವೇನಾದರೂ ಅದರಲ್ಲಿ ಸ್ವಲ್ಪ ತಪ್ಪಾಗಿದ್ದರೆ, ಅಂದರೆ ಸರಿ ನಮಗೆ ಗಣಿತ ಬರದೇ ಇದ್ದರೆ ಆ ಗಣಿತ ಮಾಸ್ತರ್ನನ್ನು ನೋಡುವಂಥ, ದ್ವೇಷಿಸುವಂಥ ಅಥವಾ ಸರಿ ಇಲ್ಲ ಮಾಸ್ತರ್ ಅನ್ನುವಂಥ ಪ್ರಕ್ರಿಯೆಯನ್ನು ನೋಡ್ತೇವೆ. ಹೀಗಾಗಿ ಆ ನ್ಯೂಮರಸಿಗೆ ಬಂದಾಗ ಮಕ್ಕಳಲ್ಲಿ ಒಂದು ಹಿಂಜರಿಕೆಯನ್ನು ನಾವು ಗಮನಿಸ್ತೇವೆ, ವಿಶೇಷವಾಗಿ ಗಣಿತಕ್ಕೆ ಬಂದರೆ. ಆದರೆ ಗಣಿತ ಎನ್ನುವಂತಹ ಪ್ರಕ್ರಿಯೆಯನ್ನು ನಾವು ಒಂದು ಪಿಕ್ಚರೈಸ್ ಮೆಥಡಲ್ಲಿ ಮತ್ತು ಎಕ್ಸ್ಪೀರಿಯನ್ಸ್ ಮೆಥಡಲ್ಲಿ ಜೊತೆಗೆ ಆಬ್ಜೆಕ್ಟ್ಗಳನ್ನು ತೋರಿಸುವ ಮೂಲಕ ಗಣಿತವನ್ನು ನಾವು ಸರಳೀಕರಣಗೊಳಿಸಬೇಕಾಗಿದೆ. ಇದು ಆರಂಭಿಕ ಹಂತದಲ್ಲಿ ಭಾಷೆ ಮತ್ತು ಗಣಿತವನ್ನು ನಾವು ಸುಸಜ್ಜಿತಗೊಳಿಸಿದರೆ, ಮಕ್ಕಳಲ್ಲಿ ಪರಿಣಾಮಕಾರಿಯಾಗಿಗೊಳಿಸಿದರೆ ಮುಂದಿನ ತರಗತಿಯಲ್ಲಿ ಇದು ತುಂಬ ಅನುಕೂಲ ಆಗುತ್ತೆ. ಹೀಗಾಗಿ ಫೌಂಡೇಶನ್ ನ್ಯೂಮರಸಿ ಮತ್ತು ಲಿಟ್ರಸಿ ತರಗತಿಯನ್ನು ನಾವು ಈಗಾಗಲೇ ಮಾತಾಡಿದ್ದೇವೆ. ತರಗತಿಯನ್ನು ಸುಂದರೀಕರಣಗೊಳಿಸುವಂಥ ಪ್ರಕ್ರಿಯೆಯನ್ನು ಮಾಡಿದ್ದೇವೆ. ಇದಲ್ಲದೆ ಕೆಲವು ಜನರಲ್ ಅಂಶಗಳಿದ್ದಾವೆ. ಅಂದರೆ ಸಾಮಾನ್ಯವಾಗಿ ಒಬ್ಬ ಟೀಚರ್ ತನ್ನ ತರಗತಿಯನ್ನು ನೋಡುವಂತಹ ಮತ್ತು ಇಟ್ಕೊಳ್ಳುವಂಥ ಪ್ರಕ್ರಿಯೆ ಒಳಗಡೆ ಬಹಳ ಮುಖ್ಯವಾಗಿ ನಮ್ಮ ತರಗತಿ ಒಳಗಡೆ ಡಸ್ಟ್ಬಿನ್ನನ್ನು ಪ್ರಾಕ್ಟೀಸ್ ಮಾಡಿಸಿ. ಒಬ್ಬ ಮಗು ತನ್ನ ಪೆನ್ಸಿಲನ್ನು ಕೆತ್ತಿ ತನ್ನ ಪಕ್ಕದಲ್ಲೇ ಹಾಕಿದ್ರೆ ಅದು ಸರಿಯಾದ ಪ್ರಕ್ರಿಯೆ ಅಲ್ಲ. ಪೆನ್ಸಿಲನ್ನು ಕೆತ್ತಿ ತನ್ನ ಡಸ್ಟನ್ನು ಅಲ್ಲಿ ಮೂಲೆಯಲ್ಲಿ ಮಾಡಿರುವಂಥ ಒಂದು ಡಸ್ಟ್ಬಿನ್ ಒಳಗಡೆ ಹಾಕಿದ್ರೆ ಅದು ಗುಡ್ ಪ್ರಾಕ್ಟೀಸ್. ಹೀಗಾಗಿ ಒಂದು ಡಸ್ಟ್ಬಿನನ್ನು ಇಡಿ, ಮಕ್ಕಳಿಗೆ ಈ ಪ್ರಾಕ್ಟೀಸನ್ನು ಹೇಳಿಕೊಡಿ. ಎರಡನೇದು, ತನ್ನ ಸುತ್ತಮುತ್ತಲಿರುವಂಥದ್ದನ್ನು ಸ್ವಚ್ಛತೆಯಾಗಿಟ್ಕೊಳ್ಳಿ, ತನ್ನ ತರಗತಿಯನ್ನು ಸ್ವಚ್ಛತವಾಗಿಟ್ಕೊಳ್ಳಿಕ್ಕೆ ಮಕ್ಕಳಿಗೆ ಪ್ರಾಕ್ಟೀಸನ್ನು ಮಾಡಿಸಿ. ಒಂದು ವಸ್ತು ಕೆಳಗಡೆ ಬಿದ್ದಾಗ ಅದನ್ನು ಮೇಲೆತ್ತಿಡುವಂತಹ, ತರಗತಿಯಲ್ಲಿ ಮೇಲೆತ್ತಿಡುವಂಥ ಪ್ರಕ್ರಿಯೆಯನ್ನು ಅರ್ಥ ಮಾಡಿಸಿ.
ಗೆಳೆಯನಿಂದ ಇನ್ನೊಬ್ಬ ಗೆಳೆಯನಿಗೆ ಕಲಿಸುವಂತಹ, ಸಹಾಯ ಮಾಡುವಂಥ ಪ್ರಕ್ರಿಯೆಯನ್ನು ತರಗತಿಯಲ್ಲಿ ಕಲಿಸಿ. ನೀವು ತರಗತಿ ಕೋಣೆ ಒಳಗಡೆ ಇದ್ದಾಗ ಮಕ್ಕಳೆಲ್ಲರೂ ಕೂಡ ನಿಮ್ಮೊಂದಿಗೆ ಅಟ್ರಾಕ್ಟ್ ಆಗುವಂಥ ಪ್ರಕ್ರಿಯೆಗಳನ್ನು ಜಾರಿಗೊಳಿಸಿ. ಇಷ್ಟು ಅಂಶಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಕಲೀಲಿಕ್ಕೆ ಸಾಧ್ಯವಾಗಿದೆ. ನಿಮಗೂ ಕೂಡ ಇನ್ನಷ್ಟು ವಿಚಾರಗಳಿದ್ದರೆ, ಅನುಭವಗಳಿದ್ದರೆ ನನ್ನೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ. ಮತ್ತೊಮ್ಮೆ thank you so much.